ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇದೆ. ಯಾರು ಅನುಮತಿ ಕೊಟ್ಟಿದ್ದಾರೆ ಸರ್? ರೋಡನ್ನು ಅಗೀತಾ ಇದ್ದಾರೆ ನೋಡಿ ಅಂತ ಹೇಳಿ. ಅದಾದಮೇಲೆ ನಾ ರಾತ್ರಿನೇ ಸಂಬಂಧಪಟ್ಟಂಥ AEEಗೆ ಮಾತಾಡಿ, UGDಗೆ ಸಂಬಂಧಪಟ್ಟಂಥ ಅಧಿಕಾರಿಗೆ ಮಾತಾಡಿದ್ಮೇಲೆ, ಇಲ್ಲ, ಇದು ಮೂಡ, ಅಯ್ಯೋ, ನಮ್ಮ ಮೈಸೂರು ಕಾರ್ಪೊರೇಷನ್ನಿನ SC ಅವರೇ ಸೈನ್ ಹಾಕಿದ್ದಾರೆ ಇದಕ್ಕೆ ಅನ್ನುವಂಥದ್ದು ಮಾಹಿತಿ ಲಭ್ಯ ಆಗಿತ್ತು. ರಾತ್ರಿನೇ ಅಲ್ಲಿಯ ಲೋಕಲ್ ಜನನೇ ಆ ವಾಹನವನ್ನು ವಾಪಸ್ ಕಳಿಸಿ ರೋಡನ್ನು ಮುಚ್ಚಿಸುವಂಥದ್ದನ್ನು ಮಾಡಿದರು. ಅದಾದಮೇಲೆ ನಿನ್ನೆ ಬೆಳಿಗ್ಗೆ ಮಂಜುನಾಥ್ ರೆಡ್ಡಿ ನಮಗೆ AC 1ಗೆ ಎಲ್ಲರಿಗೂ ಮಾತನಾಡಿದ ಮೇಲೆ, ಸ್ವತಃ SC ಅವ್ರಿಗೆ ಮಾತಾಡಿದ ನಂತರ ಗೊತ್ತಾಗಿದ್ದೇನು ಅಂದರೆ, ಸಾಮಾನ್ಯವಾಗಿ ಏನಂದರೆ ಎಂಥದ್ದು ಆ ಬಿಲ್ಡಿಂಗು ಕೋರ್ಟಲ್ಲಿ ಇದ್ರೂ ಈ ಸಿವಿಕ್ ಅಮ್ಯುನಿಟೀಸ್ ಕೊಡೋ ವಿಷಯದಲ್ಲಿ ಯಾವುದೇ ಸ್ಥಳೀಯ ಸಂಸ್ಥೆಗಳು ನಿರ್ಲಕ್ಷ್ಯ ಮಾಡೋಂಗಿಲ್ಲ. ಹಾಗಾಗಿ ವಾಟರು, ಕೇಬಲ್ಲು ಮತ್ತು UGDಗೆ ಸಂಬಂಧಪಟ್ಟಂಗೆ ನಾವು ಕೊಡಲೇಬೇಕಾದಂಥದ್ದಿತ್ತು. ಆದರೆ ನಾನು ಕೊಟ್ಟಿರೋದು ಅದು ಕೇಬಲ್ಗೆ ಅನ್ನುವಂಥದ್ದನ್ನು SC Manjunath ಅವರು ತಿಳಿಸಿದ್ದಾರೆ. ನಾನು ಅವರಿಗೆ ಇವತ್ತು ಬೆಳಗ್ಗೆ ಫೋನ್ ಮಾಡಿ, ನೀವು ನಿನ್ನೆ ರಾತ್ರಿ 3:15 ಗಂಟೆಗೆ JCB ಹೋಗಿ ಗರ್ಜಿಸಿರುವಂಥ ಕೆಲಸ ಮಾಡಿದೆ. ಯಾರೋ ಪ್ರಮುಖರು ಇದ್ರ ಹಿಂದೆ ಇದ್ದಾರೆ ಅಂತೆಲ್ಲ ಹೇಳ್ತಾರೆ, ಅದೆಲ್ಲ ಒಂದು ಭಾಗ. ಆದರೆ ನಗರ ಪಾಲಿಕೆಯಲ್ಲಿ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯಲ್ಲಿ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಅದು UGD ಕೊಟ್ಟಿರೋದಲ್ಲ, ಅದು ಕೇಬಲ್ಗೆ ಮಾತ್ರ ಕೊಟ್ಟಿದ್ದೀನಿ ಅನ್ನುವಂಥದ್ದನ್ನು SC ಅವರು ಸ್ಪಷ್ಟಪಡಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ನೀವೇ ಕಂಪ್ಲೇಂಟ್ ಕೊಡಬೇಕು. ಆ JCB number ಯಾವುದಿದೆ ಅದನ್ನು ಕೊಡ್ತೀನಿ. ನಾಳೆ ಬೆಳಗ್ಗೆ JCB ಸಮೇತ ಅದನ್ನು ಪೊಲೀಸ್ ಕಂಪ್ಲೇಂಟಾಗಿ ಅರೆಸ್ಟ್ ಮಾಡಿಸಿ ಎನ್ನುವಂಥದ್ದನ್ನು ಹೇಳಿದ್ದೀನಿ. ಒಂದೇನು ಅಂದರೆ, ಪರ್ಮಿಷನ್ನೇ ಆಗಿದ್ದರೆ ರಾಜಾರೋಷವಾಗಿ ಬೆಳಗಿನ ಹೊತ್ತು ಎರಡು ಕಡೆ ಪೊಲೀಸ್ ನಿಲ್ಲಿಸ್ಕೊಂಡು ಬ್ಯಾರಿಕೇಡ್ನೆಲ್ಲ ಹಾಕ್ಕೊಂಡು ಮಾಡ್ಬೋದಾಗಿ. ಆಮೇಲೆ ಮೇಯ್ನ್ ರೋಡ್ ಕಟ್ಟಿಂಗ್ಗೆ ನಾವು ಅನುಮತಿ ಕೊಟ್ಟಿದ್ದೀವಿ ಅನ್ನುವಂಥದ್ದು ಅಥವಾ ಕೊಟ್ಟಿದ್ದರೆ ರಾಜಾರೋಷವಾಗಿ ರಾತ್ರಿ ಹೊತ್ತು ಮಾಡ್ಕೋಬೋದಾಗಿತ್ತು. 3:15 ಗಂಟೆಲಿ ನಿನ್ನೆ ರಾತ್ರಿ ಅದನ್ನು JCB ತೊಗೊಂಡೋಗಿ ಗರ್ಜಿಸುವಂಥದ್ದು ಅವಶ್ಯಕತೆ ಇರಲಿಲ್ಲ. ಎಲ್ಲೋ ಒಂದು ಕಡೆ ನಗರ ಪಾಲಿಕೆಯ ಅಧಿಕಾರಿಗಳು ಎಡವುತ್ತಾ ಇದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದೀನಿ. ಯಾಕೆಂದರೆ ಇತ್ತೀಚೆಗೆ ಕಳೆದ ವಾರ ದರ್ಗಾದ ವಿಷಯದಲ್ಲೂ ಹಿಂಗೇ ಎಡವಿದ್ದಾರೆ. ನಿನ್ನೆ ಕೊಡುವ ಲೈಸೆನ್ಸ್ ವಿಷಯದಲ್ಲಿ ಅಥವಾ ಏನು UGD line ವಿಷಯದಲ್ಲೂ ಎಡವಿದ್ದಾರೆ. ಒಂದಂತೂ ಸ್ಪಷ್ಟಪಡಿಸ್ತೀನಿ, ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಹೊಣೆ ಮಾಡಬೇಕು. ಯಾತಕ್ಕೆ ಕೊಟ್ಟಿದ್ದಾರೆ, ಯಾವ ಹಂತದಲ್ಲಿ ಕೊಟ್ಟಿದ್ದಾರೆ, UGD ಕೊಟ್ಟಿದ್ರೆ ಎಲ್ಲಿ ಕೊಡ್ಬೇಕು? UGD ಕೊಡ್ಬೇಕಾದ್ರೆ AEE ಹೇಳ್ಬೇಕು, ಈ ಮ್ಯಾನ್ಯಲ್ಲು ಕೊಡಿ ಅಂತ.
ಅದು ಎಲ್ಲವನ್ನೂ ಮೀರಿ ಮಾಡಿದ್ದಾರೆ. ಕ್ರಮಕ್ಕೆ ಒತ್ತಾಯಿಸ್ತೀನಿ. ನಾಳೆ ದಸರಾದ ಏನು ಉದ್ಘಾಟನೆ ಆದ ನಂತರ ನಾಳಿದ್ದು ಇದಕ್ಕೆ ಸಂಬಂಧಪಟ್ಟಂತೆ ಕಮಿಷನರ್ಗೆ ಮತ್ತು ಎಲ್ರಿಗೂ ನಾಳಿದ್ದು ಪತ್ರನೇ ರೈಟಿಂಗಲ್ಲಿ ಕೊಟ್ಟು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಮತ್ತು ಆ ಥರ ಏನಾದ್ರು ಗೊತ್ತಿಲ್ಲದೆ ಕೊಟ್ಟಿರುವ ಅಧಿಕಾರಿಗಳಿಗೂ ಪಾಠ ಆಗಬೇಕು. ಸಾರ್ವಜನಿಕರ ಮುಂದೆ ಯಾವುದೂ ದೊಡ್ಡದಲ್ಲ ಸರ್. ಆ ಹಿನ್ನೆಲೆಯಲ್ಲಿ ನಾಳಿದ್ದು ಇದಕ್ಕೆ ಆ್ಯಕ್ಷನ್ ಮಾಡ್ತೀನಿ, ಮಂಗಳವಾರ ಮಾಡ್ತೀನಿ. ಏನಾಗುತ್ತೆ ಅಂದರೆ ನಮಗೆ ಈ ಥರ ರೋಡ್ ಕಟ್ಟಿಂಗು ಈ ಥರದ ಕೆಲಸಗಳು ತುಂಬ ನಮ್ಮ ಹತ್ರ ಏನೂ ಬರೋಲ್ಲ. ಅಧಿಕಾರಿಗಳ ಮಟ್ಟದಲ್ಲೇ ಸಾಮಾನ್ಯವಾಗಿ ನಡೆಯುತ್ತೆ. ಆದರೆ ಇಲ್ಲಿ ನಡೆದಿರೋದು ಮಧ್ಯರಾತ್ರಿ ವ್ಯವಹಾರ. ಒಂದು ದಿವಸ 11:30ಗೆ ನಡೆದ್ರೆ ನಿನ್ನೆ 3:15 ಗಂಟೆಗೆ ಸ್ವತಃ ನಮ್ಮ ಅಧ್ಯಕ್ಷರೇ ಹೋಗಿ ರಾತ್ರಿ ನಿಂತು ಆ ಜಾಗದಲ್ಲಿ ಸಾರ್ವಜನಿಕರಿಗೆ ಬೆಂಬಲ ಕೊಟ್ಟಿದ್ದಾರೆ. ಏಕೆ ನಮ್ಮ ಅಧ್ಯಕ್ಷರು ನಾನು ಹ್ಯಾಟ್ಸ್ ಆಫ್ ಹೇಳಬೇಕು. ಆ ಗೋಪಾಲರಾಜ ಅರಸುನೇ ರಾತ್ರಿ 3:30ಗೆ ಹೋಗಿ ಎದ್ದು ಹೋಗಿದ್ದಾರೆ. ಆದರೆ ಆ ಟೈಮ್ ಅಲ್ಲ ಅಂತ, ಈ ಕಳ್ತನದ ಟೈಮ್ ಅದು. ಕಳ್ತನ ಮಾಡ್ತಿದ್ದಾರೆ ಅಂತಲೇ ಅರ್ಥ. ಅಷ್ಟೊತ್ತಲ್ಲಿ ಅಗಿತಾ ಇದ್ದಾರೆ ಅಂತ.
ಈಗ ಲೀಗಲ್ ಆಗಿದ್ದಿದ್ರೆ ಬೆಳಗ್ಗೆ ಟೈಮಲ್ಲಿ ಏನಾದ್ರು.
ಮಾಡಬೇಕಾಗಿತ್ತಲ್ಲ, ಎರಡು ಕಡೆ ಬ್ಯಾರಿಕೇಡ್ ಹಾಕಿ ನಾವು ನಿಂತ್ಕೋತಿದ್ವಲ್ಲ. ಲೀಗಲ್ ಆಗಿ ಆಗಾದ್ರೆ ಯಾರು ಬೇಡ ಅಂತಾರೆ. ಅದು ಆ ರೋಡು ಈಗ ತಾನೇ ಏನೋ ವೈಟ್ ಟ್ಯಾಪಿಂಗ್ ತೊಗೊಂಡಿದ್ದಾರೆ. ಇನ್ನೂ ಆ ರೋಡಿಗೆ ಒಂದು ಸಣ್ಣದ ಪ್ಯಾಚ್ ವರ್ಕು ಆಗಿಲ್ಲ. ನಾವು ಗ್ಯಾಸ್ ಲೈನ್ ಪ್ಯಾಚ್ ವರ್ಕ್ ಮಾಡಿಸಿರೋದು ಬಿಟ್ಟರೆ ಇನ್ನೂ ರೋಡ್ ಕೆಲಸನೂ ಇದೆ. ಈ ಥರ ಕದ್ದು ಮುಚ್ಚಿ ಯಾಕೆ ಮಾಡುವಂಥ ರಾಜಾರೋಷವಾಗಿ ಆ ಬಿಲ್ಡಿಂಗು ಕೊಡ್ಬೇಕಾ ಕೊಡಿ. ಎರಡನೇದು ಏನಾಗ್ತಿದೆ, ಮಾಧ್ಯಮದವ್ರ ಮುಂದೆನೇ ನಾನು ಹೇಳಕ್ಕೆ ಬಯಸೋದು, ಈ ಅನೇಕ ಕಡೆ ಹೋಟ್ಲ್ಗಳಿಗೆ ಲಾಡ್ಜ್ಗಳಿಗೆ ಪರ್ಮಿಷನನ್ನು ಕೊಡ್ತಾರೆ. ಈಗ ತಾನೇ ಹೇಳಿದ್ದಾರೆ, ಕೋರ್ಟ್ ಹೇಳಿದೆ, ವೈಲೇಷನ್ ಇದ್ದರೆ ಕರೆಂಟ್ ಕೊಡಬೇಡಿ, ನೀರು ಕೊಡಬೇಡಿ, OC ಇಲ್ಲ ಅಂದರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇಲ್ಲದೆ ಮಾಡಬೇಡಿ ಅಂತ ಹೇಳಿದ ನಂತರವೂ ಅನೇಕ ಲಾಡ್ಜ್ಗಳು ಹೊಸದಾಗಿ ಹುಟ್ಟುಕೊಂಡಿರುವಂಥದ್ದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಲಾಡ್ಜಿಗೆ ಪಾರ್ಕಿಂಗ್ ವ್ಯವಸ್ಥೆನೇ ಇಲ್ಲ. ಎಲ್ಲಿ ನಿಲ್ಲಿಸ್ಬೇಕಂಗಾರೆ? ಬಂದಿರೋ ಕಸ್ಟಮರು ಅಥವಾ ಅವ್ರ ಕ್ಲೈಂಟ್ ರೋಡಲ್ಲಿ ನಿಲ್ಲಿಸ್ಬೇಕು. ರೋಡಲ್ಲಿ ಗೀಚ್ಕೊಂಡು ಹೋದರೆ ಆಕ್ಸಿಡೆಂಟ್ ಆದರೆ ಏನು ಲಾಡ್ಜ್ ಒಂದು ಕಟ್ಕೊಡ್ತಾನ? ಲಾಡ್ಜಿಗೆ ಮಿನಿಮಮ್ಮು ಇದು ಬೇಡವಾ, ಏನು ಪಾರ್ಕಿಂಗ್ ಫೆಸಿಲಿಟೀಸ್ ಬೇಡವಾ? ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಂತ ಅವನೇನೋ ನಾಲ್ಕು ಗೋಡೆ ಕಟ್ಕೋತಾನೆ, ಹೆಂಗೆ ಲಾಡ್ಜಿಗೆ ಅನುಮತಿ ಕೊಡ್ತಾರೆ? ಈ ಥರದ್ದು ತುಂಬ ನಗರ ಪಾಲಿಕೆಯಲ್ಲಿ ದೋಷಗಳಿದೆ. ಇದನ್ನು ಆಯಾ ACಗಳು ಮತ್ತು ಕಮಿಷನರ್ ಜೊತೆ ಕೂತ್ಕೊಂಡೇ ಮಾಡಬೇಕು. ಇಲ್ಲ ಒಂದು ವೆಜಿಟೇರಿಯನ್ನು ಅಥವಾ ನಾನ್ ವೆಜ್ ಉಪಯೋಗಿಸದೇ ಇರೋ ಜಾಗದಲ್ಲಿ ಮಾಂಸದಂಗಡಿ ಕೊಟ್ಬಿಡೋದು, ಲಾಡ್ಜ್ಗಳಿಗೆ ಕೊಟ್ಟಿರೋದು. ಈ ಥರದೊಂದು ಮೂರ್ನಾಲ್ಕು ಉದಾಹರಣೆಗಳು ನನ್ನ ಹತ್ರ ಇದೆ. ದಸರಾ ಈ ಸಮಯದಲ್ಲಿ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ಮಾತಾಡ್ತಿಲ್ಲ. ಇದಾದಮೇಲೆ ಅದೊಂದು ಇಶ್ಯೂ ತೊಗೊಳ್ಳೋದಿದೆ. ನಮ್ಮ ನಗರ ಪಾಲಿಕೆಯಲ್ಲಿ ಒಂದು ಮಾಡ್ಬೇಕಲ್ಲ, ಮಿನಿಮಮ್ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಹೋದರೆ ಹೇಗೆ ಲಾಡ್ಜು? ಈಗ ಇಲ್ಲಿಂದ ರಾಮಾನುಜ ರೋಡಲ್ಲಿ ಒಂದು ಹೊಸ ಲಾಡ್ಜು ಆಗಿದೆ, ಗುರುಪಾದ ಸ್ವಾಮಿ ಮನೆ, MS Gurupada ಸ್ವಾಮಿ ಮನೆ ಎದುರುಗಡೆ ಇರುವ ರೋಡಿಗೆ ನಿಲ್ಲಿಸ್ತಾ ಇದ್ದಾನೆ. ಎರಡೂ ಸೈಡ್ ನಿಲ್ಲಿಸ್ಬಿಟ್ರೆ ಬೆಳಗ್ಗೆ ಕಸ ತೊಗೊಂಡೋಗೋ ಲಾರಿಗೆ ಸಮಸ್ಯೆ, ತರಕಾರಿ ಲಾರಿಗೆ ಸಮಸ್ಯೆ, ಹಾಲಿಂದು ವ್ಯಾನ್ಗಳಿಗೆ ಸಮಸ್ಯೆ. ಅಂದರೆ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ವಿವೇಚನೆಯಿಂದನೂ ವರ್ತಿಸ್ಬೇಕು ಅಂತ ಅನ್ಸುತ್ತೆ. ಕೇಳಿದಕ್ಕೆಲ್ಲ ಲೈಸೆನ್ಸ್ ಕೊಡಲ್ಲ ಅಥವಾ ಪಕ್ಕಾ ಇರೋದಕ್ಕೆ ಕೊಡಲ್ಲ, ಈ ಥರದ್ದೆಲ್ಲ ನಡೀತಾ ಇದೆ. ಮುಂದೊಂದು ದಿವಸದಲ್ಲಿ ನನಗನ್ಸುತ್ತೆ ಆಫ್ಟರ್ ದಸರಾ ಇದಕ್ಕೆ ಒಂದು ಸರಿಯಾದಂಥ ರೀತಿಯಲ್ಲಿ ತಗೋಬೇಕು ಅಂತ. ಎರಡು ಮೂರಾಗಿದೆ ನಮಗೆ. ನಮ್ಮ ಕನ್ಸರ್ವೆನ್ಸಿಗಳನ್ನು ಒತ್ತುವರಿ ಮಾಡಿಕೊಂಡು ಖಾತೆ ಮಾಡಿಕೊಟ್ಟಿರೋ ಇನ್ಸ್ಟೆನ್ಸ್ಗಳಿದೆ. ಈಗ ನಾವು ಅದನ್ನು ಮಾಡೋಕ್ಕೆ ಅಂದರೆ ಒಂದು ಏನು ಸಪ್ರೇಟ್ ಫೋರ್ಸೇ ಇಡಬೇಕು ನಾವು. ಸರ್, ಕ್ಷೇತ್ರದೊಳಗೆ ರೆವಿನ್ಯೂ ಲೇಔಟ್ಸ್ಗಳಿದೆಯಲ್ಲ, ಹೇಗೆ ರೆವಿನ್ಯೂ ಲೇಔಟ್ಗಳನ್ನ ಮಾಡಿಕೊಡ್ತಾರೆ, ಹೆಂಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ? ಪಾಪ ತಗೊಂಡಿರೋರೆಲ್ಲ ಮಧ್ಯಮ ವರ್ಗದವರು, ರಿಜಿಸ್ಟ್ರೇಷನ್ನು ಪ್ರೋಸೆಸ್ ಮುಗ್ದಿದೆ. ಅಂದರೆ ಈ ಥರದ ನ್ಯೂನ್ಯತೆಗಳು ನಾನು ಗಮನಿಸಿದ್ದೀನಿ, ಗಮನಿಸ್ತಾ ಇದ್ದೀನಿ. ಇದಕ್ಕೆಲ್ಲ ಎಲ್ಲೋ ಒಂದು ಕಡೆ ಅಂತ್ಯ ಕಾಣಬೇಕು. ಈ ಇರೋ ಸಿಸ್ಟಮನ್ನು ಏನು ಇರುವ ರೆವೆನ್ಯೂ ಲೇಔಟ್ಗಳನ್ನು ಸಕ್ರಮಾರು ಮಾಡಬೇಕು. ಎಲ್ಲ ಮನೆ ಕಟ್ಕೊಂಡು ಸಾಲನೂ ಸಿಕ್ಬಿಟ್ಟಿದೆ ಅವರಿಗೆ, ಆಯಾ ಇಲಾಖೆಯಲ್ಲಿ ಅಥವಾ ಅವ್ರಿಗೆ ಗೊತ್ತಿರೋ ಬ್ಯಾಂಕ್ಗಳಲ್ಲಿ ಸಾಲನೂ ತೊಗೊಂಬಿಟ್ಟು ಒಡೆಯೋಕ್ಕಾಗಲ್ಲ. ಹಾಗಾಗಿ ಒಂದು ಲೀಗಲೈಸ್ ಮಾಡಿಕೊಡ್ಬೇಕು. ಮುಂದಕ್ಕೆ ರೆವೆನ್ಯೂ ಲೇಔಟ್ಗಳು ತಲೆ ಎತ್ತದಂಗೆ ನೋಡ್ಬೇಕು. ಈಗ ನಮ್ಮದು ಏನು ಆದ್ಯತೆ ಇರೋದೇ ರೆವೆನ್ಯೂ ಲೇಔಟ್ಗಳನ್ನು ನಿರ್ಮಾಣವನ್ನು ತಡೆಯೋದೇನೆ. ಅದನ್ನು ಮಾಡಿದಾಗ ಮಾತ್ರ ಇರುವ ಜನ ನೆಮ್ಮದಿಯಾಗಿರ್ತಾರೆ. ಇಲ್ಲ 20 ಅಡಿ ರೋಡ್ ಒಂದು ಕಾರ್ ನಿಲ್ಲಿಸ್ಬಿಟ್ರೆ ಇನ್ನೊಂದು ಹೋಗೋಕ್ಕಾಗಲ್ಲ. ಕನ್ಸರ್ವೆನ್ಸಿ ಒತ್ತುವರಿ ಆಗಿದೆ, ರಸ್ತೆಗಳ ಒತ್ತುವರಿ ಆಗಿದೆ, ರಾಜಕಾಲುವೆಗಳಾಗಿದೆ. ಮೇನು ಚಾಮುಂಡಿ ಬೆಟ್ಟದಿಂದ ಬರುವಂಥ ನೀರಿನ ಏನು ಹರಿವು ಕೆಳಗಡೆಗೆ ಏನು ಹೋಗಬೇಕು, ಪಿಂಜರಪೋಲ್ ಹತ್ರ ಒತ್ತುವರಿಯಾಗಿದೆ. ಇದೆಲ್ಲವೂ ನಾನು ನೋಡಿದ್ದೀನಿ. ದಸರಾ ಆದಮೇಲೆ ಇದಕ್ಕೆ ಒತ್ತುವರಿಗಳನ್ನ ತೆರವು ಮಾಡಿಸ್ಬೇಕು. ಈ ನೀರು ಸರಾಗವಾಗಿ ಹೋಗೋ ಜಾಗಗಳನ್ನು, ಅದಕ್ಕೆ ಮೈಸೂರಿನ ಸ್ಮಶಾನಗಳು ನೀರಿನಿಂದ ಆವೃತ ಆಗುತ್ತೆ. ನಾವು ಏನೇ ಮಾಡಿದ್ರು ನೀರು ಹೋಗೋಕ್ಕಾಗಲಿಲ್ಲ ಅಂದರೆ 2 ಅಡಿ ನೀರು ನಿಂತ್ಕೋತಾ ಇದೆ ಮೈಸೂರಿನ ಏನು ಸುಡೋ ಸ್ಮಶಾನದಲ್ಲಿ. ಜನ ಹೋದಾಗೆಲ್ಲ ಬೈತಾರೆ. ಅಂದರೆ ಬೈಯೋದಕ್ಕೆ ಕಾರಣ ಏನಪ್ಪ ಅಂದ್ರೆ ಒತ್ತುವರಿ ಆಗಿರೋದು. ಮಾಡಲೇಬೇಕು ಒತ್ತುವರಿ, ಫುಟ್ಪಾತ್ ತೆರವು ನಮ್ಮ ಆದ್ಯ ಕರ್ತವ್ಯ ಆಗಿದೆ, ಮಾಡಬೇಕು. ಯಾವುದೋ ವೋಟ್ ಬರುತ್ತೆ ಅನ್ನೋ ಪಾಲಿಟಿಕ್ಸ್ ಮಾಡೋ ಬದಲು ಜನ ಇರುವ ಜನ ನೆಮ್ಮದಿಯಾಗಿ ಓಡಾಡಬೇಕು ಅಂತ ಮಾಡಬೇಕು ಅಂತಿದ್ದೀನಿ. ಬಹುಶಃ ಈ ವರ್ಷದ ಕೊನೆಯಲ್ಲಿ ಎರಡೂ ಒತ್ತುವರಿ ತೆರವು ಮತ್ತು ಪಾದಚಾರಿಗಳ ಓಡಾಡೋಕ್ಕೆ ಅನುಕೂಲ ಎರಡನ್ನೂ ಮಾಡ್ತೀನಿ. ಅಲ್ಲ, ಅದೊಂದು ಮಾಡಿಕೊಂಡಿದ್ದಾರೆ. ಈಗ ಮುಂದಕ್ಕೆ ಈ ಸಲ ವಿಧಾನಸಭೆಯಲ್ಲೇ ಒಂದು ಬಿಲ್ ತಂದಿದ್ದರು, ಜನಸಂಖ್ಯಾ ಏನು ಜನಸಂದಣಿಯ ನಿಯಂತ್ರಣ ಕಾಯ್ದೆ ಅಂತ.
ಎಷ್ಟರ ಮಟ್ಟಿಗೆ ಅಂದರೆ ಎಮರ್ಜೆನ್ಸಿಲೂ ಆ ಥರ ಕಾಯ್ದೆ ಇರಲಿಲ್ವೇನೋ. 500 ಜನನೇ ಸೇರಿಸ್ಬೇಕು, 7,000 ಜನನೇ ಸೇರಿಸ್ಬೇಕು, 30,000 ಜನದ ಮೇಲಿದ್ದರೆ ಇಂಥವನ್ನ ಅನುಮತಿ ಕೊಡಬೇಕು ಅನ್ನುವಂಥ ಕಾಯ್ದೆನ ತಂದಿದ್ದಂಥದ್ದನ್ನು ಪ್ರಶ್ನೆ ಮಾಡಿ ನಿಲ್ಲಿಸಿದ್ದೀವಿ. ಅಂದರೆ ಈ ಸರ್ಕಾರ ಈ ಥರದ್ದೇ ತೊಂದರೆಗೆ ಹೊರಟಿದೆ. ಆ ಹಿನ್ನೆಲೆಯಲ್ಲಿ ಇದೆಲ್ಲವೂ ಎದುರಿಸಿ ನಿಂತ್ಕೊಳ್ಳೇಬೇಕು. ಸಮಾಜ ಜೊತೆಗಿರುತ್ತೆ, ಎದುರಿಸಿ ನಿಲ್ಲಬೇಕು. ಗಟ್ಟಿ ನಾಯಕತ್ವ ಪಕ್ಷದ ಒಳಗೂ ಇದೆ. ನಮ್ಮ ರಾಜ್ಯದ ಎಲ್ಲ ನಾಯಕರು ಇದಕ್ಕೆ ನಿಂತ್ಕೊಂಡಿದ್ದಾರೆ. ಈ ರೀತಿಯಲ್ಲೇ ಸರ್ಕಾರ ಮಾಡ್ತಾಯಿದೆ. ದಮನಕಾರಿ ನೀತಿಯನ್ನು, ಧ್ವನಿ ಅಡಗಿಸುವಂಥದ್ದನ್ನು ಮಾಡೋಕ್ಕೆ ಅಂತ ಹೊರಟಿದ್ದಾರೆ. ಧ್ವನಿಗಿನಿ ಅಡಗೋ ಮಾತೇ ಇಲ್ಲ. ಆದರೆ ಸತ್ಯ ಅಂತ ಬಂದಾಗ ಸತ್ಯಕ್ಕೆ ಪರವಾಗೇ ನಿಲ್ತೀವಿ. ಈಗಲೂ ನಿಂತಿದ್ದೀನಿ, ಮುಂದಕ್ಕೂ ನಿಲ್ತೀವಿ.
ಇದನ್ನು ಹೊರತು
ನೀತಿಯ ವಿರುದ್ಧನೇ ಇದು. ನೀತಿಯ ಏನು ರೀತಿ ಇದೆಯಲ್ಲ, ಅದಕ್ಕೋಸ್ಕರನೇ ಈ ಥರದ್ದಾಗ್ತಾ ಇರೋದು. ಮದ್ದೂರಾಯಿತು. ಇವತ್ತು ಬೆಳಗ್ಗೆ ಬೇಲೂರಲ್ಲಿ ವರಸಿದ್ಧಿ ವಿನಾಯಕನ ದೇವಸ್ಥಾನಕ್ಕೆ ಚಪ್ಪಲಿ ಹಾರ ಹಾಕಿದ್ದಾರೆ ಅನ್ನೋದು ನಮ್ಮ ಧರ್ಮದ ಮೇಲೆ ಯಾಕೆ ನಡೆಯುತ್ತಿದ್ದು? ಮಾಡಿದ್ರೆ ಸುಲಭವಾಗಿ ಬಚಾಯಿಸ್ಕೋಬಹುದು ಅನ್ನೋ ರೀತಿನ ಮೊನ್ನೆ ಸಾಮಾಜಿಕ ಜಾಲತಾಣದಲ್ಲಿ ಹುಣಸೂರಲ್ಲಿ ಒಬ್ಬರು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿದ್ದು FSL ವರದಿ ಬಂದಿದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೀನಿ. ಅಂದರೆ ಏನು ಇದು ಸೂಚಿಸುತ್ತೆ ನಮಗೆ? ಅಂದರೆ ಈ ಸರ್ಕಾರದ ನಮ್ಮ ರಕ್ಷಣೆಗಿದೆ ಅಂತ ಅಂದ್ಕೊಂಡು ಈ ಥರ ದುಷ್ಟಶಕ್ತಿಗಳು ದೇವ್ರ ಮೇಲೆ ಹಲ್ಲೆ ಮಾಡೋದು, ದೇವ್ರ ಬಗ್ಗೆ ನಂಬಿಕೆ ಇರೋದನ್ನು ಕಡಿಮೆ ಮಾಡೋಕ್ಕೆ ಮಾಡ್ತಾ ಇರುವಂಥದ್ದು. ಎಲ್ಲದಕ್ಕೂ ನಿಂತ್ಕೋಬೇಕು. ಇದಕ್ಕೆ ಒಂದೇ ಪರಿಹಾರ ಅಂದರೆ ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ ಅನ್ನುವಂಥ ಭಾವೈಕ್ಯತೆಯಿಂದ ಇದ್ದಾಗ ಮಾತ್ರ ನನಗನ್ಸುತ್ತೆ ಸರಿ ಹೋಗುತ್ತೆ. ಅದೇ ನನಗನ್ಸುತ್ತೆ, ಈಗ ಕರ್ಕೊಂಡು ಹೋಗ್ತಾರೆ, ಬಿಡ್ತಾರೆ, ಕರ್ಕೊಂಡು ಹೋಗ್ತಾರೆ, ರಿಲೀಸ್ ಮಾಡ್ತಾರೆ ಅನ್ನೋದು ಅವ್ರಿಗೆ ಬಂದ್ಬಿಟ್ಟಿದೆ. ನಮ್ಮ ಕೇಸ್ಗಳನ್ನೆಲ್ಲ ವಿಡ್ರಾ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಅದಕ್ಕೋಸ್ಕರ ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಸರ್ಕಾರ ಕಡಿವಾಣ ಹಾಕಬೇಕು. ನೀವು ದುಷ್ಟರಿಗೆ ಶಿಕ್ಷೆ ಕೊಡಲ್ಲ ಅಂದರೆ ಇನ್ಯಾರಿಗೆ ಕೊಡ್ತಾರೆ ಸರ್ ಇವರು? 390 ಕೋಟಿ MDMA ಮೈಸೂರಲ್ಲಿ ಸೀಸ್ ಆದ ಮೇಲೂ ಯಾರ ಮೇಲೆ ಆಕ್ಷನ್ ಆಗಿದೆ ಹಂಗಾದ್ರೆ? ಹಂಗಾರೆ ಅದು ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಅದು ನಡೆಸ್ಬೋದಾ? ಅದು ಒಂದು ಶೆಡ್ಡು AC ಹಾಕೊಂಡಿದ್ದಾನೆ. ಯಾರು ಅನುಮತಿ ಕೊಟ್ಟರು? ಕರೆಂಟ್ ಹೆಂಗೆ ಹೋಯ್ತು ಅಲ್ಲಿಗೆ? AH ಹೆಂಗೆ ಕೊಟ್ಟರು ACಗೆ? ಯಾರು ತನಿಖೆ ಯಾರು ಮಾಡ್ತಾ ಇದ್ದಾರೆ ಈಗ? ಅಂದರೆ ಈ ಥರದ್ದು ಆಯಿತು. ಏನೋ ಎರಡನೇದು ಗೊಬ್ಬರದ ಕಳ್ಳ ಸಾಗಾಣಿಕೆ ಕೇರಳಗೆ ಹೋಯ್ತು, ನಂಜನಗೂಡಲ್ಲಿ ಹಿಡ್ದಾಕಿದ್ರು. ವಯನಾಡಿಗೆ ಹೋಯ್ತು ಇದು. ಯಾಕೆ ವಯನಾಡಿಗೆ ಹೋಗ್ಬೇಕು? ಅದಕ್ಕೇನು ತನಿಖೆ ಆಯಿತು? ಅಕ್ರಮ ರೆಸಾರ್ಟ್ಗಳ ಬಗ್ಗೆ HD ಕೋಟೆಯಲ್ಲಿ ಧ್ವನಿ ಎತ್ತಿದ್ರು. ಯಾಕೆ ನಮ್ಮ ಜಿಲ್ಲೆಯಲ್ಲೇ ನಡೆಯುತ್ತೆ? ಯಾಕೆ ತಾವು ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಇಟ್ಟೆಲ್ಲ ನಡೀತಾ ಇದೆಯಲ್ಲ?
ಮುಖ್ಯಮಂತ್ರಿಗಳು ನಿಂತ್ಕೊಂಡು ಒಳ್ಳೆ ಆಫೀಸರ್ನ ಹಾಕ್ಕೊಂಡು ಇರುವ ಆಫೀಸರ್ಗೆ ನೀವು ಫ್ರೀ ಹ್ಯಾಂಡ್ ಕೊಟ್ಟರೆ ಸದೆ ಬಡಿತಾನೆ, ಮಾಡ್ತಾ ಇಲ್ವೇ? ಯಾಕೆ ಎಲ್ಲರದ್ದು ಹಸ್ತಕ್ಷೇಪ ಆಗ್ತಿದೆ? ಒಳ್ಳೆ ಸರ್ಕಾರ, ಒಳ್ಳೆ ಜಿಲ್ಲಾ ಮಂತ್ರಿ, ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕಲ್ಲ. ಜಿಲ್ಲಾ ಮಂತ್ರಿಗಳು ಈ ಥರದಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತೀನಿ. ಜೊತೆ ಮೇನ್ ಅದು ಮುಖ್ಯಮಂತ್ರಿಗಳಿಗೆ ಅಂದರೆ ಅಧಿಕಾರಿಗಳಿಗೆ ಈ ಸರ್ಕಾರದಲ್ಲಿ ಭಯ ಇಲ್ಲ ಅಥವಾ ಫ್ರೀ ಹ್ಯಾಂಡ್ ಕೊಟ್ಟಿಲ್ಲ.
ಓಕೆ.